ರಕ್ಷತು ಕೇಶವಃ. ತಾಪ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕಲಿಯುಗದ ಮಂತ್ರಸಿದ್ಧಿಯ ಕುರಿತಾಗಿ ಭಗವಂತನ ದರ್ಶನದ ಕುರಿತಾಗಿ ಸುಲಭ ಹೇಗಿದೆ ಅನ್ನೋದನ್ನು ಹೇಳ್ತಾ, ಕಲಿಯುಗದಲ್ಲಿ ಉಂಟಾದ ಅನರ್ಥಗಳನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ಭಗವಂತನ ನಾಮಸ್ಮರಣೆ ಹೇಗೆ ಉಪಕಾರಕ ಅನ್ನೋದನ್ನು ಹೇಳ್ತಾ ಅನೇಕ ಮಾತುಗಳು ಅಲ್ಲಿ ಬರ್ತಾ ಇದ್ದಾವೆ. ಮುಖ್ಯವಾಗಿ ಪ್ರಾಪ್ತೇ ಕಲಿಯುಗೇ ಘೋರೆ ಧರ್ಮಜ್ಞಾನ ವಿವರ್ಜಿತೆ ನ ಕಶ್ಚಿತ್ ಸ್ಮರತೆ ದೇವಂ ಕೃಷ್ಣಂ ಕಲಿಮಲಾಪಹಂ. ಕಲಿಯುಗದ ತೀವ್ರತರವಾದಂತಹ ಪರಿಸ್ಥಿತಿ ಹೇಗೆ ಬರುತ್ತೆ ಅಂದ್ರೆ, ಈಗ ಎಷ್ಟೋ ಬೆಟರ್ ಅಂತ ಗೊತ್ತಾಗುತ್ತೆ ನಮಗೆ. ನಾವೆಷ್ಟೋ ಉತ್ತಮವಾದ ಕಾಲದಲ್ಲಿ ನಾವು ಜೀವನ ನಡೆಸ್ತಾ ಇದ್ದೇವೆ. ಪ್ರಾಪ್ತೇ ಕಲಿಯುಗೇ ಘೋರೆ ಜನ್ಮ ರೋಗ ಭಯಾಕುಲೆ ನ ಕಶ್ಚಿತ್ ಸ್ಮರತೆ ದೇವಂ ಕೃಷ್ಣಂ ಕಲಿಮಲಾಪಹಂ. ಕಲಿಯುಗ ಬಂತು ಅಂತ ಗೊತ್ತಾಗ್ಲಿಕ್ಕೆ ಮತ್ತೊಂದು ಸೂಚನೆ ಏನು ಅಂದ್ರೆ, ಅಥವಾ ಕಲಿಯುಗದ ಪ್ರಭಾವ ಹೆಚ್ಚಿದೆ ಅಂತ ಗೊತ್ತಾಗುದು ಹೇಗೆ ಅಂದ್ರೆ, ಧರ್ಮದ ಜ್ಞಾನ ನಾಶ ಆಗುತ್ತೆ. ಧರ್ಮಜ್ಞಾನ ವಿವರ್ಜಿತೆ, ಧರ್ಮದ ಜ್ಞಾನವೂ ನಾಶ ಆಗುತ್ತೆ, ಧರ್ಮವೂ ನಾಶ ಆಗುತ್ತೆ, ಜ್ಞಾನವೂ ನಾಶ ಆಗುತ್ತೆ, ಜ್ಞಾನದ ಧರ್ಮವೂ ನಾಶ ಆಗುತ್ತೆ. ಇದು ಎಲ್ಲ ಒಂದಕ್ಕೊಂದು ಹೊಂದಿಕೊಂಡ ಅರ್ಥಗಳಷ್ಟು ಕೂಡ. ಏನ್ ಮಾಡಿದ್ರು, ನಾವು ಮಾಡಿದ್ದೇ ಧರ್ಮ, ಸರಿಯಾದ ಧರ್ಮ ಯಾವ್ದಾದ್ರೆ ಯಾರಾದ್ರೂ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ನಮ್ಮಲ್ಲಿ ಹಿಂದಿನಿಂದ ಹೀಗೇ ಬಂದದ್ದು, ನಾವು ಹೀಗೇ ಮಾಡುದು ಅಂತ ಶುರು ಮಾಡ್ತಾರೆ.
ಯಾರಿದ್ರ ಪಡುಬಿದ್ರೆ.
ಧರ್ಮ ಅನ್ನುವುದು ಎಲ್ಲರನ್ನೂ ಬದುಕಿಸ್ಲಿಕ್ಕಾಗುವಂತಹ ಒಂದು ಜೀವನ ಶೈಲಿ ಲೋಕದ ದೃಷ್ಟಿಯಿಂದ. ಇನ್ನುಳಿದಂತೆ ಪರಮಾತ್ಮನ ಕಡೆಗೆ ಸಾಗ್ಲಿಕ್ಕೆ ಸಾಧ್ಯವಾಗುವ ಹೆಜ್ಜೆ, ನಡೆ.
ಧರ್ಮ ಅನ್ನೋದಕ್ಕೆ ಕರ್ತವ್ಯ ಅಂತ ಅರ್ಥ ಇದೆ, ಧರ್ಮ ಅನ್ನೋದಕ್ಕೆ ನ್ಯಾಯ ಅಂತ ಅರ್ಥ ಇದೆ, ಧರ್ಮ ಅನ್ನೋದಕ್ಕೆ ದಾನ ಅಂತ ಅರ್ಥ ಇದೆ, ಧರ್ಮ ಅನ್ನೋದಕ್ಕೆ ನೂರಾರು ಅರ್ಥ ಇದೆ. ನಾವು ಯಾವ ಅರ್ಥದಲ್ಲಿ ಬಳಸ್ತಾ ಇದ್ದೇವೆ? ಪ್ರಸಂಗದಲ್ಲಿ ಎಲ್ಲವೂ ಅರ್ಥವೇ. ಇಲ್ಲ ಇಲ್ಲ, ನಮ್ಗೆ ಹೀಗೆ ಅರ್ಥ ಹೇಳ್ಬಿಟ್ಟಿದ್ದಾರೆ, ಅಧರ್ಮಸ್ತದ್ ವಿಪರ್ಯಯ, ನಾರಾಯಣನ ಸ್ಮರಣೆ ಮಾತ್ರ ಧರ್ಮ, ಉಳಿದದೆಲ್ಲ ಅಧರ್ಮ ಅಂತ ಹೇಳ್ಬಿಟ್ಟಿದ್ದಾರೆ, ಆದ್ರಿಂದ ನೀವು ಬೇರೆ ಏನೇ ಧರ್ಮಾರ್ಥವನ್ನು ಹೇಳಿದ್ರು ಅದು ಹೊಂದುವುದಿಲ್ಲ ಅಂತ ಹಾಗೆ ಹೇಳಿಕ್ ಬರುವುದಿಲ್ಲ. ಯಾಕೆಂದ್ರೆ ಕಲಿಯುಗದಲ್ಲಿ ಪ್ರಸಂಗವಶಾತ್ ಏನು ಧರ್ಮ ಶಬ್ದದ ಅಭಿಪ್ರಾಯವೋ ಅದರ ಆ ಹೊತ್ತಿಗೆ ಅರ್ಥವನ್ನ ಅದು ತೆರ್ಕೊಂಡು ನಿಲ್ಲುತ್ತೆ. ಅದು ವಿವರ್ಜಿತೆ, ಬರೀ ವರ್ಜಿತೆ ಹೇಳಲಿಲ್ಲ ಅವರು. ವಿವರ್ಜಿತ ಅಂತಂದ್ರೆ ಯಾವ ಕಾಲಕ್ಕೂ ಕೂಡ ನಿಮ್ಗೆ ಅದನ್ನ ಹೀಗೇನೆ ಅಂತ ಡಿಸೈಡ್ ಮಾಡ್ಲಿಕ್ಕೆ ಆಗದಷ್ಟು ಗೋಜಲು ಮಾಡಿಡುತ್ತೆ ಪರಿಸ್ಥಿತಿ. ಕಲಿಯುಗದ ಪ್ರಭಾವವೇ ಹಾಗೆ. ತುಂಬಾ ಅಕ್ಕಪಕ್ಕದಲ್ಲಿರುವ ಆತ್ಮೀಯರೇ ಪರಸ್ಪರ ಜಗಳಾಡುವ ಹಾಗಾಗತ್ತೆ. ಅಷ್ಟು ಅಭಿಮಾನ ಹುಟ್ಟಿಸುತ್ತೆ ನಮ್ಮ ನಮ್ಮ ವಾದಗಳಲ್ಲಿ, ನಮ್ಮ ನಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳುವ ವಿಷಯದಲ್ಲಿ. ಹಾಗಾಗಿ ವಿವರ್ಜಿತೆ ಧರ್ಮ ಅಂತ ಅನ್ನೋದು ವರ್ಜನೆಗೊಳ್ಳುತ್ತೆ, ಅದರ ನಿಜವಾದ ಅಭಿಪ್ರಾಯ ಹೊರಟು ಹೋಗುತ್ತೆ. ಮತ್ತೆ ಮುಂದೇನು ಕತೆ, ಏನ್ ಮಾಡ್ಬೇಕು ಅದಕ್ಕೆ ಅಂದ್ರೆ, ನಕಶ್ಚಿತ್ ಅಲ್ಲ, ಅದೇನ್ ಮಾಡ್ಲಿಕ್ಕಿಲ್ಲ, ಕಲಿಯ ಪೂರ್ಣ ಪ್ರಭಾವ ತುಂಬಿದೆ ಅಂತ ಅರ್ಥ. ನಕಶ್ಚಿತ್ ಸ್ಮರತೆ ದೇವಂ, ಯಾವೊಬ್ಬನೂ ಕೂಡ ದೇವಂ ಕೃಷ್ಣಂ ಕಲಿಮಲಾಪಹಂ ಸ್ಮರತೆ. ಮೂರ್ಖರಿದ್ದಾರೆ ಜನ, ಯಾರು ಕೂಡ ಭಗವಂತನ ಕೊಡುಗೆ ಅವನನ್ನು ಸ್ಮರಣೆ ಮಾಡಿದ್ರೆ ಕಲಿಯ ಎಲ್ಲ ಮಲವೂ ಕೂಡ ದೂರವಾಗುತ್ತೆ ಅನ್ನುವ ಇಷ್ಟು ಬಡ್ಕೊಳ್ಳುವ ಮಾತುಗಳು ಸಾವಿರಾರು ಇದ್ರೂ ಕೂಡ ಯಾರು ಅದನ್ನು ಪರಿಗ್ರಹಣ ಮಾಡ್ಲಿಕ್ಕೆ ಹೋಗುವುದೇ ಇಲ್ಲ. ಇದರಿಂದಾಗಿ ಅವರೇ ಮತ್ತಷ್ಟು ಕಲಿಯ ಕೆಟ್ಟ ಪ್ರಭಾವಕ್ಕೊಳಗಾಗಿ ತಮ್ಮ ಬದುಕನ್ನ ಅನರ್ಥದ ರಾಶಿ ಮಾಡಿಕೊಳ್ತಾರೆ ಅಂತ ಹೀಗೆ ನಕಶ್ಚಿತ್ ಸ್ಮರತೆ ದೇವಂ. ಕೃಷ್ಣ ದೇವ, ದೇವ ಅನ್ನುವ ಶಬ್ದದ ಅರ್ಥ ಎಲ್ಲವನ್ನೂ ಅನಾಯಾಸವಾಗಿ ಕ್ರಿಯೆಯನ್ನ ಮುಗಿಸುವವನು. ಕೃಷ್ಣ ಅನ್ನುವ ಶಬ್ದದ ಅರ್ಥ ಹೇಳಬೇಕಾಗಿಲ್ಲ, ಹಿಂದೆ ಬಂದಿದೆ. ಭೂಮಿಗೆ ಆನಂದವನ್ನು ಕೊಡುವವ, ವೇದದ ಅರ್ಥವನ್ನ ಚೆನ್ನಾಗಿ ಉತ್ತು ಬಿತ್ತು ಸರಿಯಾದ ಆನಂದ ನೀಡುವ ಅರ್ಥವನ್ನೇ ಎತ್ತಿ ಕೊಡುವವ, ವೇದಾಧ್ಯಯನದ ಕೃಷಿಯನ್ನ ಯಾರು ಮಾಡ್ತಾನೋ ಅವರಿಗೆ ಆನಂದವನ್ನ ಕೊಡ್ತಾನೆ. ಅದರಿಂದಾಗಿ ಅವನನ್ನ ಕೃಷ್ಣ ಅಂತ ಕರೆದ್ರು. ಕಲಿಮಲ ಅಪಹಂ, ಕಲಿಯ ಮಲವನ್ನ ಅಪಹಾರ ಮಾಡುವ, ನಾಶ ಮಾಡುವ ಮಹಾಶಕ್ತಿಯಾಗಿ ಭಗವಂತನನ್ನ ಉಲ್ಲೇಖ ಮಾಡಿ ಹೇಳ್ತಾರೆ ಕಲಿಮಲಾಪಹಂ. ಅದರ ಜೊತೆಗೆ ಇಷ್ಟಿದ್ರೆ ಅವನನ್ನ ಅನುಸಂಧಾನ ಮಾಡ್ಬೋದಲ್ವಾ ಅಂದ್ರೆ ಅದ್ ಅಷ್ಟು ಜಪ ಮಾಡ್ಲಿಕ್ಕೆ ಇಂಟ್ರೆಸ್ಟೇ ಇಲ್ಲ. ಜಪ ಮಾಡಿದ್ರೆ, ಸಮರ್ಪಣೆ ಮಾಡಿದ್ರೆ, ನಾನು ನನ್ನದು ಅನ್ನೋದನ್ನು ಕಳ್ಕೊಂಡ್ರೆ ಅಯ್ಯೋ ಅದೆಲ್ಲ ಯಾರು ಮಾಡ್ತಾರ್ರಿ, ವಾಕಿಂಗ್ ಹೇಳಿ, ವಾಕಿಂಗ್ ಹೇಳ್ಬೇಡಿ, ಮಾತ್ರೆ ಹೇಳಿ. ವಾಕಿಂಗ್ ಮಾಡ್ಲಿಕ್ಕೆ ನಮ್ಮ ಹತ್ರ ಟೈಮೇ ಇಲ್ಲ, ನಮ್ಮ ಹತ್ರ ಏನಿದ್ರು ಕೂಡ ಕೂತು ತಿಂತಾ ಇರ್ತೀವಿ, ನೀವೇನಾದ್ರೂ ಮಾತ್ರೆ ಕೊಡಿ ಅನ್ನುವ ಕಾಲ ಕಲಿಯುಗ ಅಂದ್ರೆ ಇನ್ನೇನು ಅಲ್ಲ ಇದೆ. ಸುಲಭದ ದಾರಿ ಹೇಳಿದ್ಮೇಲೂ ಮತ್ತೂ ಸುಲಭ ಮಾಡಿ ಕೂತಲ್ಲೇ ಎಲ್ಲ ಆಗಬೇಕು ಅಂತ ಅನ್ನೋ ಬಯಕೆ ಇರುವ ತನಕವೂ ಕೂಡ ಈ ದೋಷ ಅನ್ನೋದು ಪರಿಪೂರ್ಣವಾಗಿ ಪರಿಹಾರ ಆಗುವುದು ಕಷ್ಟ ಆಗುತ್ತೆ. ಇದು ಕಲಿಯುಗದಲ್ಲಿ ದಡ್ರು ನಾರಾಯಣನನ್ನ ಸ್ಮರಣೆನೆ ಮಾಡಲ್ಲ. ದಡ್ರ ಹಾಗೆ ಇನ್ನೂ ಅದು ಬೇಡ ಇದು ಬೇಕು, ಹೀಗ್ ಮಾಡೋಣ ಹಾಗೆ ಮಾಡೋಣ ಅಂತ ಎಲ್ಲರನ್ನ ಆಕ್ಷೇಪ ಮಾಡ್ತಾ ಕೊಡ್ತಾರೆ ಹೊರತು ತಾವು ಮಾಡ್ಬೇಕಾದ್ ಏನು ಅಂತ ಯಾರು ಕೂಡ ತಲೆನೇ ಕೆಡಿಸ್ಕೊಳ್ಳಲ್ಲ. ಸುಮ್ನೆ ಕಷ್ಟಪಡ್ತಾ ಒತ್ತಾಡ್ತಾ ಬೇರೆಯವರನ್ನು ಕಷ್ಟಪಡಿಸ್ತಾ ಸ್ವಾರ್ಥಿಗಳಾಗಿ ತಮ್ಮ ಗುಂಡಿಯನ್ನ ತಾವೇ ತೋಡಿಕೊಂಡು ಅದರೊಳಗೆ ಬಿದ್ದು ಪ್ರಾಣವನ್ನು ಬಿಡುವಂತಹ ಪರಿಸ್ಥಿತಿ ಕಲಿಯುಗ ಪ್ರಾಪ್ತವಾದ ಸಂದರ್ಭದಲ್ಲಿ ಧರ್ಮಿಷ್ಠನಾದ ಪರೀಕ್ಷಿತ ರಾಜನು ಬಹುಶಃ ಹೀಗೆ ಯೋಚನೆ ಮಾಡಿರ್ತಾನೆ. ಆದ್ರೆ ನಿಗ್ರಹಿಸ್ಲಿಕ್ಕೆ ದೇವರ ದಯೆಯಿಂದ ಅವನಿಗೆ ಒಳ್ಳೆ ಅವಕಾಶ ಇತ್ತು, ಆದ್ರಿಂದ ಅವನು ಗೆದ್ದ. ಯೇ ಸ್ಮರಂತಿ ಸದಾ ವಿಷ್ಣುಂ ವಿಶುದ್ಧೇನಾಂತರಾತ್ಮನ ತೇ ಪ್ರಯಾಂತಿ ಭಯಂ ತ್ಯಕ್ತ್ವಾ ವಿಷ್ಣುಲೋಕಮನಾಮಯಂ. ಯೇ ಸ್ಮರಂತಿ ಸದಾ ವಿಷ್ಣುಂ, ಯಾರು ವಿಷ್ಣುವನ್ನ ಸದಾ ಸ್ಮರಂತಿ. ಹೇಗೆ ಎಲ್ಲರೂ ಕೂಡ ಅಯ್ಯೋ ನಾವು ಕೂಡ ಮಗನಿಗೆ ವಿಷ್ಣು ಅಂತ ಇಟ್ಟಿದ್ದೇವೆ, ಕರಿತಾ ಇರ್ತೀವಿ, ಒಳ್ಳೇದದು. ಅದು ನಿಜವಾಗ್ಲೂ ಏನೋ ಅರ್ಥ ಇಲ್ಲದ ಶಬ್ದಗಳನ್ನ ಇಟ್ಟು ಕರೆಯುವುದಕ್ಕಿಂತ ಅರ್ಥ ಇರುವ ಶಬ್ದಗಳನ್ನಿಟ್ಟು ಕರೆದಾಗ ಹತ್ತರಲ್ಲಿ ಒಂದ್ಸಲ ಆದ್ರೂ ದೇವರು ಅಂತ ನೆನಪಾಗಬಹುದು. ಹಾಗೆ ಯಾರಿಗೊಬ್ಬನಿಗೆ ವಿಷ್ಣು ವಿಶುದ್ಧನ ಅಂತರಾತ್ಮನ ನೆನಪಾಗಿ ಬಿಡ್ತು, ವಿಶುದ್ಧವಾದ ಮನಸ್ಸಿಂದ ಕಷ್ಟ ಒದಗಿತ್ತು. ಇಲ್ಲಾಂದ್ರೆ ನೆನಪಾಗ್ಬೇಕು, ನೆನಪಾಗಿದ್ದು ಮತ್ತೆ ಅದು ಉಪಯೋಗಕ್ಕೆ ಬರಬೇಕು ಅನ್ನೋ ತರ ಇದ್ರೆ ಮಾತ್ರ ಬೆಳವಣಿಗೆ ಅನ್ನೋದು ಒಂದು ಜೀವನದ ಸಹಜ ಧರ್ಮ ಆಗುತ್ತೆ. ಇಲ್ಲಾಂದ್ರೆ ಅಲ್ಲೇ ಇರುವುದಾಗುತ್ತೆ. ಯಾರು ವಿಶುದ್ಧವಾದ ಅಂತರಾತ್ಮ, ವಿಶುದ್ಧೇನ ಅಂತರಾತ್ಮನ ಒಳ ಮನಸ್ಸಿನಿಂದ, ಕೇವಲ ಮನಸ್ಸಿನಿಂದ ಅಲ್ಲ, ಜೀವದ ಕಡೆಯಿಂದಲೂ ಕೂಡ ಮನಸ್ಸು ಪರಮಾತ್ಮನನ್ನ ಬೇಕು ಅಂತ ಬಯಸ್ಲಿಕ್ಕೆ ಶುರು ಮಾಡಿದ್ರೆ ತೇ ಭಯಂ ತ್ಯಕ್ತ್ವಾ ಅನಾಮಯಂ ವಿಷ್ಣುಲೋಕಂ ಯಾಂತಿ.
ವಿಷ್ಣುಲೋಕಂ ಅನಾಮಯಂ. ಅನಾಮಯ ಅಂದ್ರೆ ರೋಗ ಇಲ್ಲದೆ ಇರುವಂಥದ್ದು. ರೋಗ ಇಲ್ಲದೆ ಇರುವಂತಹ ಭಯವನ್ನ ಕಳೆದುಕೊಳ್ಳುವಂತಹ ರೀತಿಯಲ್ಲಿ ಸಾಧಕ ಒಬ್ಬ ಸಾಗ್ತಾನೆ. ನಕಲೌ ದೇವದೇವಸ್ಯ ಜನ್ಮ ದುಃಖಾಪಹಾರಿಣಃ ಕರೋತಿ ಮರ್ತ್ಯೋ ಮೂಢಾತ್ಮ ಸ್ಮರಣಂ ಕೀರ್ತನಂ ಹರೇಹೇ. ದೇವದೇವನ ಜನ್ಮ ದುಃಖಗಳನ್ನ ಅಪಹರಿಸುವ ಪರಮಾತ್ಮನ ನೆನಪನ್ನ ಮೂಢಾತ್ಮನಾದವನು ಮಾಡುವುದಿಲ್ಲ. ಅವನ ಸ್ಮರಣಂ ಕೀರ್ತನಂ, ಸ್ಮರಣಂ ಕೀರ್ತನಂ ಹರೇಹೇ ಮೂಢಾತ್ಮ ಮರ್ತ್ಯಃ ನ ಕರೋತಿ. ಯಾಕೆಂದ್ರೆ ಇದು ದೇವದೇವಸ್ಯ ಹಿಂದೆ ಒಮ್ಮೆ ಬಂದಿತ್ತು. ಎಲ್ಲಾ ದೇವತೆಗಳಿಗೂ ಲೀಲೆಯಿಂದ ಅವರವರ ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಬೇಕಾದ ಶಕ್ತಿಯನ್ನ ತುಂಬಿದವ. ಮತ್ತು ಜನ್ಮ ದುಃಖಾಪಹಾರಿಣ, ಜನ್ಮ ಅಂದ್ರನೇ ಒಂದು ದುಃಖ, ಮತ್ತೆ ಅದರಲ್ಲಿ ಹುಟ್ಟಿದ ಮೇಲೆ ಒಂದಿಷ್ಟು ತರದ ದುಃಖಗಳಿದ್ದಾವೆ. ಅದೆಲ್ಲವನ್ನು ಅಪಹರಿಸಲಿಕ್ಕೆ ಸಮರ್ಥನಾದವ ಪರಮಾತ್ಮನೊಬ್ಬನೇ. ಕರೋತಿ ಮರ್ತ್ಯೋ ಮೂಢಾತ್ಮ, ಇಂತಹ ಮೂಢನಾದ ವ್ಯಕ್ತಿ ಭಗವಂತನ ಸ್ಮರಣ ಕೀರ್ತನೆಗಳನ್ನು ಮಾಡದೇ ಹೋದರೆ ಯಾವುದೇ ರೀತಿಯ ಸಿದ್ಧಿಯನ್ನ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಮರ್ತ್ಯನಾದವನು ಮರಣಶೀಲ ಅಂತಾನೆ ಅರ್ಥ. ಆದ್ರೆ ಮೂಢಾತ್ಮ ಅನ್ನೋದು ಅವನು ಮಾಡಿಕೊಂಡ ಅವ್ಯವಸ್ಥೆ. ಶರೀರದಿಂದ 1000 ವರ್ಷ ಬದುಕ್ಲಿಕ್ಕಾಗಲ್ಲ ಅನ್ನೋದು ಸತ್ಯ. ಆದ್ರೆ 100 ವರ್ಷ ಬದುಕಿದ್ರಲ್ಲೂ ಸಾರ್ಥಕಪಡಿಸಿಕೊಳ್ಳುವಂತೆ ಸುತ್ತಲಿನ ವಾತಾವರಣವನ್ನ ಅರ್ಥ ಮಾಡಿಕೊಂಡು ಪರಮಾತ್ಮನ ಪ್ರೀತ್ಯರ್ಥವಾಗಿ ಬದುಕುವುದು ಒಬ್ಬ ಸಾಧಕನಿಗೆ ಇರುವ ಅವಕಾಶ. ಅದನ್ನ ಕಲಿಯುಗದ ಪ್ರಭಾವಕ್ಕೊಳಗಾಗಿ ಕಳೆದುಕೊಳ್ಳಬಹುದು. ಕಲಿಯುಗದಲ್ಲಿ ಇಂಥದ್ದನ್ನ ಈಗ ಮಾಡಿದ್ರೆ ಹೆಚ್ಚು ಫಲ ಕೊಡುತ್ತೆ ಅಂತ ಅದರ ಬಗ್ಗೆ ಶ್ರದ್ಧೆಯಿಂದ ಹೆಚ್ಚು ಆಳದಲ್ಲಿ ತೊಡಗಬಹುದು. ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ಜನ್ಮ ದುಃಖಗಳನ್ನ ಕಳೆದು ಬಿಡುವ. ಇದು ಈ ಶ್ಲೋಕದ ಒಟ್ಟು ಅಭಿಪ್ರಾಯ. ಹಾಗೆ ಪೂರ್ಣ ಸೂಕ್ತದ ಭಾವವನ್ನ ಅಭಿಪ್ರಾಯವನ್ನು ಮತ್ತೆ ಮುಂದಿನ ಸಾಲಿನಲ್ಲಿ ನೋಡೋಣ. ಇವತ್ತು ಮೋಸ್ಟ್ಲಿ ವಿಷ್ಣು ಪುರಾಣದ ಪಾಠ ಆಗ್ಲಿಕ್ಕಿಲ್ಲ. ಇವತ್ತು ಕೃಷ್ಣಾಮೃತವನ್ನ ಇಲ್ಲಿಗೆ ನಿಲ್ಲಿಸೋಣ. ನಾಳೆ ಕೃಷ್ಣಾಮೃತದ ಜೊತೆಗೆ ದ್ವಾದಶ ಸ್ತೋತ್ರದ ಒಂದೊಂದು ಸಾಲನ್ನ ನೋಡ್ತಾ ಹೋಗೋಣ. ಕೃಷ್ಣಾಮೃತ ಒಂದು ಶ್ಲೋಕ, ದ್ವಾದಶ ಸ್ತೋತ್ರದ ಭಾಗದ ಒಂದು. ಮೊದಲಿಗೆ ನಾಳೆ ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಹ ಆ ಸಾಲನ್ನು ನೋಡೋಣ. ಹಾಗೇನೆ ಎರಡು ಶ್ಲೋಕ ಆದ್ರೆ ಎರಡು ಶ್ಲೋಕ, ಮೂರು ಶ್ಲೋಕ ಆದ್ರೆ ಮೂರು ಶ್ಲೋಕ, ಕಾಲ್ ಗಂಟೆ ಇದು ಕಾಲ್ ಗಂಟೆ ಅದು, ಎರಡನ್ನು ನೋಡುವ ಹಾಗೆ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು.